ಪಂದ್ಯದ ವೇಳೆ ನಡೆಯಿತು ದೊಡ್ಡ ಆಕ್ಸಿಡೆಂಟ್, ಆಟಗಾರರು ಆಸ್ಪತ್ರೆಗೆ ದಾಖಲು. ಏನಾಯ್ತು ನಿಮ್ಗೆ ಗೊತ್ತಾ? Maharaj T twenty trophy ನೋಡೋಣ ಅಂತ ಬಂದ್ವಿ, ಟಿಕೆಟ್ ಸಿಕ್ತು. ಬೆಂಗಳೂರು ವರ್ಸಸ್ ಮೈಸೂರು ಮೂರ್ ಗಂಟೆ ಮ್ಯಾಚು, ಭಾನುವಾರ. ಮೊದಲು ಬ್ಯಾಟಿಂಗ್ ಬೆಂಗಳೂರು. ಎಲ್ ಆರ್ ಚೇತನ್ ಅವರ ಆರ್ಭಟ ಅಂತೂ ಬೆಂಕಿಯಾಗಿತ್ತು. ಮಯಾಂಕ್ ಬ್ರೋ ಇವತ್ತು ಆಡಿಲ್ಲ.
ಜ
ಜಾಗ್ವಾರ್ ಬ್ಯಾಟಿಂದ ಫೋರ್ ಸಿಕ್ಸ್ ಸಿಕ್ಸ್ ಫೋರ್ ಗಳ ಸುರಿಮಳೆ ಬಂತು. ಅರ್ಧ ಶತಕ ಹೊಡೆದು ಬಿಸಾಕಿದ್ರು, ಬೆಂಕಿಯಾಗಿತ್ತು ಗುರು ಆರ್ಭಟ.
ಮ
Mysore warriors ಪ್ಲೇಯರ್ಸ್ ಗಳು ಇಬ್ರು ಕೂಡ ಕ್ಯಾಚ್ ಹಿಡಿಯೋದಕ್ಕೆ ಹೋಗಿ ಡಿಕ್ಕಿ ಹೊಡ್ಕೊಂಡು ಇಬ್ರು ಕೂಡ ಇಂಜುರಿ ಆದ್ರು. ನೋಡಿ, ಸಖತ್ ಬೇಜಾರಾಯ್ತು. ಚೇತನ್ ಬ್ರೋ ಏಯ್ಟಿ ಏಟ್ ಗೆ ಔಟ್ ಆದ್ರು, ಸೆಂಚುರಿ ಮಿಸ್ ಆಯ್ತು. ಆ ಕಡೆಯಿಂದ ಪ್ಲೇಯರ್ಸ್ ಗಳು ಆರ್ಭಟ ಮಾಡಿದ್ರು, ಈ ಕಡೆ ವಿಕೆಟ್ಸ್ ಕೂಡ ಹೋಗ್ತಿತ್ತು. ಲಾಸ್ಟ್ ಬಾಲ್ ಅಲ್ಲಿ ಶುಭಂಗ್ ಅವರು ಸೂಪರ್ ಆದಂತ ಫೋರ್ ನ ಹೊಡೆದು ಟಾರ್ಗೆಟ್ ಒನ್ ನೈಂಟಿ ಸೆಟ್ ಮಾಡಿದ್ರು.
ತು
ಫ್ಯಾಟ್ ಬಾಯ್ ದೀಪು ಅಂತೂ full dance. Mysuru one ninety chase ಮಾಡೋದಕ್ಕೆ ಬಂದ್ರು. ಎಲ್ರು ಕೂಡ ಬೇಗ ಬರೋರು ಔಟ್ ಆಗೋರು, ಬೇಗ ಬರೋರು ಔಟ್ ಆಗೋರು. ಫೈನಲ್ ಐವತ್ತಾರು ರನ್ಗಳಿಂದ ಬೆಂಗಳೂರು ಬೆಂಕಿ ಜಯ, ದೊಡ್ಡ ಜಯ.
I
ನಾವು ನಮ್ಮ ಬಾಯ್ಸು ಫುಲ್ ಸ್ಟೆಪ್ಪು. ನೂರ ಮೂವತ್ತ್ ಮೂರಕ್ಕೆ ಮೈಸೂರು ಆಲ್ ಔಟ್. ಬೆಂಗಳೂರು ಬೆಂಕಿ ಜಯ. ಸೂಪರ್ ಆಗಿ ಬೌಲಿಂಗ್ ಹಾಕಿದ್ದು ಬ್ಯಾಂಗ್ ಹಾಗೂ ಕ್ರಾಂತಿ ಕುಮಾರ್. ಸೂಪರ್ ಆಗಿ ಬ್ಯಾಟಿಂಗ್ ಆಡಿದ್ದು ಜಾಗ್ವಾರ್ ಚೇತನ್ ಅವರು. ಅವರಿಗೆ ಮ್ಯಾನ್ ಆಫ್ the match ಸಿಕ್ತು.
ನಾವು
ನಾವು ಕೂಗಿದ್ದಕ್ಕೆ ಜಾಗ್ವಾರ್ ಅವರು ಹಾಯ್ ಅಂತ ಹೇಳಿದ್ರು. ನಮ್ಗಂತೂ ಸಖತ್ ಖುಷಿ ಆಯ್ತು. ನೀವು ಕೂಡ Maharaj trophy ನೋಡೋದಕ್ಕೆ ಹೋಗಿ. ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಟಿಕೆಟ್ ಕೇವಲ ನೂರೈವತ್ತು ರೂಪಾಯಿ. ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ.